ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ರೈತ ಸಂಘಟನೆಗೆ. ಕಳೆದ ಒಂದು ವಾರಗಳಿಂದ ರೈತರ ಕಬ್ಬು ಬೆಳೆಗೆ ಹೆಚ್ಚಿನ ಬೆಲೆ ಕೊಡಬೇಕಂತ ಹೇಳಿ ರೈತ ಸಂಘದ ನೇತೃತ್ವದ ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ರಾಜ್ಯದ ಅಧ್ಯಕ್ಷರು, ರೈತ ಪರ ಹೋರಾಟಗಾರರು, ಈ ನಾಡಿನಲ್ಲಿ ರೈತ ನಾಯಕರೇ ಎಂದೇ ಪ್ರಸಿದ್ಧಿಯಾಗಿರುವ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಸುಪುತ್ರರು ಆಗಿರುವ ಶ್ರೀಯುತ ಬಿ ವೈ ವಿಜಯೇಂದ್ರ ಅವರೇ, ಮಾಜಿ ಸಚಿವರು, ರೈತ ಮುಖಂಡರಾಗಿರ್ತಕ್ಕಂಥ ಶಶಿಕಾಂತ್ ನಾಯ್ಕರವರೇ, ಹಿಂದುತ್ವದ ಪರ ತನ್ನ ಜೀವನವನ್ನೇ ಮುಡಿಪಾಗಿಟ್ಟು ಒಂದು ಧ್ಯೇಯಕ್ಕಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಪ್ರಮೋದ್ ಮುಕಾಲ್ ಮುತಾಲಿಕ್ ಜಿ ಅವರೇ, ಪಕ್ಕದ ಕ್ಷೇತ್ರದ ಮಾಜಿ ಶಾಸಕರು, ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪಿ ರಾಜೀವ್ ರವರೇ, ಭಾರತೀಯ ಜನತಾ ಪಾರ್ಟಿಯ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಪಾಟೀಲ್ ರವರೇ, ಬಾಗಲಕೋಟ್ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶಾಂತನಗೌಡ್ರೆ, ಇನ್ನೊಬ್ಬ ರೈತ ಮುಖಂಡರಾಗಿರ್ತಕ್ಕಂಥ ಗೋವಿಂದ ಕೊಪ್ಪದವರೇ ಮತ್ತು ಈ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಯಾವ ಶಶಿಕಾಂತ್ ಗುರೂಜಿ ಅವರೇ, ಚುನಪ್ಪ ಪೂಜಾರಿ ಅವರೇ, ನಮ್ಮ ಶಿವಾನಂದ್ ಅವರೇ, ಅಂಗಡಿ ಸಹೋದರರೇ, ಎಲ್ಲರ ಹೆಸರು ತಗೊಳ್ಳಾರ್ದ ಯಾರು ಸುಭಾಷ್ ಶಿವನೂರ್ ಅವರ ಹಿರಿಯ ನಾಯಕರಾದಂತಹ ಸುಭಾಷ್ ಶಿವನೂರ್ ಅವರೇ, ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ರೈತ ಪರ ಬಂಧು ಭಗಿನಿಯರೇ, ಮಾಧ್ಯಮದ ಸ್ನೇಹಿತರೆ, ಕಳೆದ ಆರು ದಿನಗಳಿಂದ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಮಾಡ್ತಾ ಇವತ್ತು ಏಳನೇ ದಿವಸಕ್ಕೆ ನಾವು ಪಾದಾರ್ಪಣೆ ಮಾಡಿದ್ವಿ. ಏಳನೇ ದಿವಸ ಕೂಡ ಸಂಜೆ ಆಗಿದೆ. ಇವತ್ತು ಹಲವಾರು ವಿಷಯಗಳನ್ನ ಚರ್ಚೆ ಮಾಡಿದೀವಿ. ಬಹುಶಃ ನಾನು ನೆನಪು ಮಾಡ್ಕೋತೇನೆ, ಎಂಬತ್ತರ ದಶಕದೊಳಗೆ ನಾನು ರೈತ ಸಂಘದ ಈ ಹೋರಾಟವನ್ನ ಸಂಘಟನೆ ಮಾಡಿದ್ದಕ್ಕಾಗಿ ಅವರಿಗೆ ಒಬ್ಬ ರೈತನ ಮಗನಾಗಿ ಕೈ ಎತ್ತಿ ನಮಸ್ಕಾರ ಮಾಡ್ತೇನೆ. ಯಾಕೆ ಅವರಿಗೆ ನಮಸ್ಕಾರ ಮಾಡ್ತೀನಿ ಅಂದ್ರೆ, ಎಂಬತ್ತರ ದಶಕದೊಳಗೆ ನಾನು ನೆನಪು ಮಾಡ್ಕೋತೀನಿ ಹಿಂದಿನ ಘಟನಾವಳಿಗಳನ್ನ.
ನಾವು ನಮ್ ಟ್ರ್ಯಾಕ್ಟರ್ದೊಳಗ ಪಕ್ಕದ ಹಳ್ಳಿಯಾಗ ಯಾರೋ ತೀರ್ಕೊಂಡಾರಂತ ಹೇಳಿ ಆ ಊರಿಗೆ ಬಸ್ ಸಿಗಂಗಿಲ್ಲ ಅಂತ ಹೇಳಿ ನಮ್ ಟ್ರ್ಯಾಕ್ಟರ್ದಾಗ ಹತ್ತಿ ಹೋದ್ರು ಪೊಲೀಸರು ನಮ್ಮನ್ನ ಕೇಸ್ ಹಾಕ್ತಿದ್ರು. ನೆನಪೈತಲ್ಲ ನಿಮಗ? ಪೊಲೀಸರು ಕೇಸ್ ಹಾಕ್ತಿದ್ರು, ರೈತರ ಮೇಲೆ ಕೇಸ್ ಬೀಳ್ತಿದ್ದು. ಅಂತ ಕಠಿಣ ಪರಿಸ್ಥಿತಿಯೊಳಗೆ ಪ್ರೊಫೆಸರ್ ನಂಜುಂಡಸ್ವಾಮಿ, ಬಾಬಾಗೌಡ ಪಾಟೀಲ್ರು, ರುದ್ರೇಶ್ ಅವರು, ಎಂ ಡಿ ನಂಜ ಸುಂದರೇಶ್ ಅವರು, ಬಹಳ ಮಂದಿ ಹೆಸರು ಹೇಳ್ಬೋದು ನಾವು. ಅವರೆಲ್ಲರ ನೇತೃತ್ವ ಹೋರಾಟ ನಡೆದು ರೈತ ಕೂಡ ಈ ಜಗತ್ತಿನಲ್ಲಿ ಸ್ವಾಭಿಮಾನದಿಂದ ಬದುಕಬಹುದಂತ ಹೇಳಿ ಸ್ವಾಭಿಮಾನದ ಬದುಕನ್ನ ಕಟ್ಟಿಕೊಟ್ಟಿರ್ತಕ್ಕಂಥ ಚಳವಳಿ ನಾವು ಯಾವ್ದಾದ್ರು ಇದ್ರೆ ಅದು ರೈತ ಸಂಘಟನೆ ಚಳವಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಅಧಿಕಾರಿ, ರಾಜಕಾರಣಿ ನನ್ನ ಊರಿಗೆ ಬರ್ಬೇಕಾದ್ರ ರೈತ ಸಂಘದ ಪರ್ಮಿಷನ್ ತಗೊಂಡ್ಬರ್ಬೇಕಂತೇಳಿ ಎಂಬತ್ತರ ದಶಕದ ಬೋರ್ಡ್ ಹಾಕಿ ಹೋರಾಟ ಮಾಡಿದಂತ ರೈತ ಸಂಘಟನೆ ಇವತ್ತು ಮತ್ತೆ ಮರುಕಳಿಸುವಂತ ಒಂದು ಸಂದರ್ಭ ಬಂದದ. ಇವತ್ತು ಯಾಕೆ ಬಂದದಂದ್ರೆ, ಯಾವಾಗ ಆಳುವಂತ ಸರ್ಕಾರಗಳು ನಮ್ಮ ಬೇಡಿಕೆಗೆ ಸ್ಪಂದಿಸಲಿಲ್ಲ ಅಂತಂದ್ರ, ನಮ್ಮ ನೋವಿಗೆ ಸ್ಪಂದಿಸಲಿಲ್ಲ ಅಂತಂದ್ರ ರೈತ ಸಹಜವಾಗಿ ಚಳವಳಿಯನ್ನ ಹಿಡಿತಾನ. ಕೇವಲ ಚಳವಳಿ ಹಿಡಿದಲ್ಲ, ನೀವು ಕಳೆದ ಐದಾರು ದಿನಗಳಿಂದ ರೈತರ ಸಹನೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀರಿ. ರೈತ ಬಂಡಾಯ ಹೇಳೋದಕ್ಕಿಂತ ಮುಂಚೆ ನೀವು ಬಂದು ಈ ರೈತರ ಎದುರುಗಡೆ ಇದಕ್ಕೆ ಪರಿಹಾರ ಕಂಡು ಹಿಡಿಬೇಕಂತ ಹೇಳಿ ಈ ರೈತರ ಹೋರಾಟಕ್ಕೆ ಶಕ್ತಿ ತುಂಬುವಂತ ದಿಶೆಯಿಂದ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಧ್ಯಕ್ಷರು ಕೂಡ ನಿಮ್ಮ ಎದುರುಗಡೆ ಇಲ್ಲೇ ಇದ್ದಾರೆ ನಿನ್ನಿಂದ. ಹೀಗಾಗಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನಾವೇನು ಕೇಂದ್ರದಾಗ ಅದೀವಿ, ನಮ್ದೇನು ತಪ್ಪ ಇಲ್ಲ, ಎಲ್ಲಾನು ರಾಜ್ಯದವರು ಮಾಡ್ಲಿ ಅಂತೂ ಹೇಳೋದಿಲ್ಲ ನಾವು. ಆಗ್ಲಿ, ಚರ್ಚೆ ಆಗ್ಲಿ, ಯಾವುದು ಸಾಧ್ಯ ಇದೆ ಅದನ್ನು ಮಾಡೋಣ. ರಾಜ್ಯ ನಮ್ಮ ಅಧ್ಯಕ್ಷರ ನೇತೃತ್ವದೊಳಗೆ ಬಹಳಷ್ಟು ವಿಷಯಗಳನ್ನು ಅವರು ಗಮನಕ್ಕೆ ತರದು ನಾವು ಕೂಡ ಈಗಾಗಲೇ ಮಾತಾಡಿದ್ವಿ. ಸನ್ಮಾನ್ಯ ಸುಹಾಸನ್ನ ಶಿಬರೂರವರು ಹೇಳಿದ್ರು, ಅವಾಗ ಇಷ್ಟಿತ್ತು ಈಗ ಇಷ್ಟಿತ್ತು ಅಂತ ಹೇಳಿ. ನಾನು ವಾದವನ್ನ ಮಾಡೋಕ್ ಹೋಗೋದಿಲ್ಲ. ನಿಮ್ಮ ಬೇಡಿಕೆಗಳಿಗೆ ನಾನೇನೋ ಉತ್ತರ ಕೊಟ್ಟಿ, ನಾನು ಇಲ್ಲೇ ನಿಮಗೆ ವಾದ ಮಾಡಿ ಅನ್ನುವಂಥದ್ದಲ್ಲ. ನಾನು ಅತ್ಯಂತ ವಿನಯದಿಂದ, ಅತ್ಯಂತ ರೈತರಿಗೆ ಗೌರವದಿಂದ ನಾವು ಏನ್ ಮಾಡಿದೀವಿ ಅನ್ನುವಂಥದ್ದನ್ನು ಕೂಡ ನಿಮ್ಮ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡ್ತೀನಿ. ಮತ್ತು ನೀವು ಏನೇನು ಆಗ್ಬೇಕಂತ ಹೇಳ್ತೀರಿ ಅದನ್ನ ಕೇಂದ್ರ ಸರ್ಕಾರದ ಗಮನಕ್ಕೂ ಕೂಡ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಪಕ್ಷ ಮಾಡ್ತದನ್ನುವಂತ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೊಡ್ತೇನೆ.
ರಾಜ್ಯದ ಹಿರಿಯ ಮುಖಂಡರು ಬರ್ತಾರೆ ಅನ್ನುವಂತ ಸುದ್ದಿ ನಾವು ಕೇಳಿದ್ವಿ. ಸನ್ಮಾನ್ಯ ಎಚ್ ಕೆ ಪಾಟೀಲ್ರು ಬಂದಾಗ ರಾಜ್ಯ ಸರ್ಕಾರ ಏನ್ ಮಾಡ್ಬೇಕನ್ನುವಂಥದ್ದನ್ನು ಕೂಡ ತಾವು ಅವ್ರ ಗರ್ಭ ಗಮನಕ್ಕೆ ತರ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಹೀಗಾಗಿ ಇವತ್ತು ಸನ್ಮಾನ್ಯ ಸುಭಾಷ್ ಅವರು ಹೇಳಿದ್ರು, ಕಳೆದ ಇಷ್ಟು ವರ್ಷಗಳಲ್ಲಿ ಬದಲಾವಣೆ ಆಗ್ಯದ ಎಫ್ ಆರ್ ಪಿ ದರ ನಿಗದಿ ಮಾಡುವಾಗ ಅಂತ ಹೇಳಿ. ನಾನು ಅತ್ಯಂತ ಕಳಕಳಿಯಿಂದ ಅವ್ರ ಗಮನಕ್ಕೆ ತರ್ತೇನೆ. ನಾವು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಗೆ ಹನ್ನೊಂದು ವರ್ಷಗಳಲ್ಲಿ ನಾವು ಎಷ್ಟು ಸಲ ಎಫ್ ಆರ್ ಪಿ ನ ಮರುಪರಿಶೀಲನೆ ಮಾಡಿದ್ವಿ ಅನ್ನುವಂಥದ್ದನ್ನ ತಾವು ಒಂದ್ಸಲ ಗಮನಿಸಬೇಕಾಗ್ತದೆ. ಹಿಂದಿನವ್ರು ಎಷ್ಟು ಸಲ ಪರಿವರ್ತನೆ ಮಾಡಿದ್ರು ಅನ್ನುವಂಥದ್ದು ಕೂಡ ಸಾಕಾಗುದಿಲ್ಲ. ನಾನು ಒಪ್ತೀನಿ, ಯಾಕಂದ್ರೆ ನಾನು ಒಬ್ಬ ಕಬ್ಬು ಬೆಳೆಗಾರನೇ. ಒಬ್ಬ ಕಬ್ಬು ಬೆಳೆಗಾರನ ಕಾಸ್ಟ್ ಆಫ್ ಕಲ್ಟಿವೇಶನ್, ಕಬ್ಬು ಬೆಳೆ ಬೆಳಿಲಿಕ್ಕೆ ಎಷ್ಟು ಖರ್ಚು ಬರ್ತದ ಈ ಜಗತ್ತಿನಲ್ಲಿ? ತಾನು ಉತ್ಪಾದನೆ ಮಾಡಿದಂತ ವಸ್ತುಗೆ ಎಲ್ಲರೂ ಬೆಲೆ ಕಟ್ತಾರೆ. ಆದ್ರೆ ರೈತನಿಗೆ ಆ ಸ್ವಾತಂತ್ರ್ಯ ಇವತ್ತು ಸಿಕ್ಕಿಲ್ಲ ಅನ್ನುವಂಥದ್ದು ಕೂಡ ನಂಗೆ ನೋವದ. ರೈತ ಬೆಳೆದಂತ ಬೆಳೆಗೆ ನಾನು ಬೆಲೆ ಕಟ್ಟುವುದಿಲ್ಲ, ಯಾರೋ ವ್ಯಾಪಾರಿ ಬಂದ್ ಬೆಲೆ ಕಟ್ತಾನ, ನೋವದ ನಮಗೆ. ಆದ್ರೆ ಒಂದೇ ಸಲ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂತ ಹಂತವಾಗಿ ಇದನ್ನು ಬದಲಾವಣೆ ಮಾಡೋಣ. ಆದ್ರ ನಾವೇನ್ ಬದಲಾವಣೆ ತಂದೀವಿ, ನಾವಿದ್ದಾಗ ಎಂಟೂವರೆ ಇರ್ಲಿಲ್ಲ, ನಾವು ಬಂದಾಗ ಒಂಬತ್ತುವರೆ ಇತ್ತು, ಅದು ಹತ್ತು ಇಪ್ಪತ್ತೈದಕ್ಕೆ ಹೋಗ್ಯದ. ಅಲ್ಲಿ ಅನೇಕ ಅಧಿಕಾರಿಗಳು ಯಾವ ರೀತಿ ಅದನ್ನು ಹೇಳಿದಾರೆ ಗೊತ್ತಿಲ್ಲ ನಮಗೂ. ಅದನ್ನು ನಾವು ತಿದ್ದುಪಡಿ ಮಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಆದ್ರೆ ನೀವು ಸಾವಿರ ಹದಿನಾಲ್ಕು ನೂರು ಆಗ್ತೈತಿ ಅಂತ ಹೇಳ್ತೀರಿ. ನನಗನ್ನಿಸ್ತದೆ ಇವತ್ತು ಪರ್ ರಿಕವರಿ ಮುನ್ನೂರ ಐವತ್ತೈದು ರೂಪಾಯಿ ನಮಗ ಇವತ್ತು ಬಿದ್ದದ. ಪರ್ ರಿಕವರಿ ಮುನ್ನೂರ ಐವತ್ತೈದು ಬಿದ್ರ ಪಾಯಿಂಟ್ ಸೆವೆನ್ ಫೈವ್ ಎಷ್ಟು ಬೀಳ್ತದ ನೀವೇ ಹೇಳ್ರಿ. ಅಂದ್ರೆ ಒಂದು ಟನ್ನಿಗೆ ಹತ್ತತ್ರ ಎರಡ್ನೂರ ಎಪ್ಪತ್ತು ರೂಪಾಯಿ ಬೀಳ್ತದ. ನನ್ ನನ್ನ ಪ್ರಕಾರ ಹನ್ನೊಂದು ನೂರ ಏನ್ ಡಿಫ್ರೆನ್ಸ್ ಆಗುದಿಲ್ಲ. ಏನ್ ಬಹಳ ದೊಡ್ಡದಲ್ಲ, ಕೇಂದ್ರ ಸರ್ಕಾರ ಮನಸ್ಸು ಮಾಡಿದ್ರೆ ಕೊಡಕ್ ಸಾಧ್ಯ ಅದ, ಕನ್ವಿನ್ಸ್ ಮಾಡ್ಬೇಕಾಗಿದೆ, ಅದಕ್ಕೆ ಅವಕಾಶ ತಗೋಬೇಕಾಗಿದೆ. ಯಾಕಂದ್ರೆ ಒಕ್ಕೂಟ ವ್ಯವಸ್ಥೆ ಅದು. ನಮ್ಮಂತ ಅನೇಕ ರಾಜ್ಯಗಳು ಕೂಡ ಎಲ್ಲರದು ವರದಿ ತಗೊಂಡು ಕೇಂದ್ರ ಸರ್ಕಾರ ಏಕಾಏಕಿ ಮಾಡುವುದಿಲ್ಲ. ಈ ತರದ ದರ ನಿರ್ಣಯ ಮಾಡುವಾಗ ರಾಜ್ಯ ಕೊಟ್ಟಿರ್ತಕ್ಕಂಥ ವರದಿ ಆಧಾರದ ಮೇಲೆ ಕೇಂದ್ರ ಸರ್ಕಾರ ಕೂಡ ನಿರ್ಣಯ ತಗೋಬೇಕಾಗ್ತದೆ. ಆದ್ರೆ ನಾನು ನಿಮ್ಮ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಒಂದು ಪ್ರಶ್ನೆ ಕೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕಂದ್ರೆ ನಾನು ನಿನ್ನೆ ತನಕ ರಾಜಕಾರಣ ಮಾತಾಡಿಲ್ಲ, ರೈತರ ಕಷ್ಟ ಸುಖ ಏನಿದೆ ನಾವು ಮಾತಾಡಿದೀವಿ. ಆದ್ರೆ ಮಾಧ್ಯಮದ ಸ್ನೇಹಿತರು ಇಲ್ಲಿ ಎದುರುಗಡೆ ಇದ್ದಾರೆ, ಮಾನ್ಯ ಮಂತ್ರಿಗಳು ಇಲ್ಲಿ ಬರ್ತಾರೆ, ಬಂದಾಗ ತಾವು ಕೂಡ ಅವ್ರನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಎಫ್ ಆರ್ ಪಿ ಇಡೀ ದೇಶಕ್ಕದ, ಇಡೀ ದೇಶಕ್ಕೆ ಎಫ್ ಆರ್ ಪಿ ಒಂದೇ ಇದ್ದಾಗ ಪಕ್ಕದ ಗುಜರಾತ್ನವ್ರು ಕೊಡಬಹುದಾದ್ರ, ಪಕ್ಕದ ಮಹಾರಾಷ್ಟ್ರದವ್ರು ಇಷ್ಟು ಹೆಚ್ಚಿಗೆ ದರ ಕೊಡ್ಬೇಕಾದ್ರ ಕರ್ನಾಟಕ ಸರ್ಕಾರಕ್ಕೆ ಯಾಕೆ ಕೊಡ್ಲಿಲ್ಲ, ಕೊಡಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ನನ್ನ ಪ್ರಶ್ನೆ ಇದೆ.
ಕೇಳ್ಬೇಕು ನಾವೆಲ್ಲ ಅವ್ರನ್ನ. ರೈತರು ಇವತ್ತು ಗಂಟ್ಲ ಸಡ್ಡು ಬಿಟ್ಟು ಸರ್ಕಾರವನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಪಾಪ ಇನ್ನೂ ಧೈರ್ಯ ತಗೋಬೇಕಾಗ್ತದ. ಈಗ ನಾವು ಗುಂಪಿದ್ದಾಗ ಸಭಾವೈರಾಗ್ಯ ಎಲ್ಲರಿಗೂ ಮಾತಾಡ್ತಾರೆ. ವ್ಯವಸ್ಥೆ ಹೆಂಗದ ಅಂತಂದ್ರ ಈ ಗುಂಪು ಬಿಟ್ಟು ಹೊರಗಾದ ಕೂಡಲೇ ಧ್ವನಿನೇ ಬರುದಿಲ್ಲ ನಮ್ಮ ರೈತರಿಗೆ. ಆ ರೀತಿಯಾದಂತ ಧ್ವನಿ ಕಳ್ಕೊಂಡಂತ ಜನಾಂಗ ನಮ್ದು ರೈತ ಕುಲ. ಇವತ್ತು ಅನೇಕ ಕಾರ್ಖಾನೆ ಮಾಲೀಕರು ಸರ್ಕಾರದ ವ್ಯವಸ್ಥೆ ಅದಾರ. ಕಳೆದ ಒಂದು ವಾರದಿಂದ ಚಳವಳಿ ನಡೆದ್ರು ಕೂಡ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ದೂರದಲ್ಲಿದ್ದಂತ ಒಬ್ಬ ಉಸ್ತುವಾರಿ ಮಂತ್ರಿ ಇಲ್ಲಿ ಭೇಟಿ ಕೊಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥದ್ದು ಎಂತ ನಿರಾಸೆಗೆ ನಡೆಸ್ತದೆ ಅನ್ನುವಂಥದ್ದು ಕೂಡ ಇವತ್ತು ನಾವು ಚರ್ಚೆ ಮಾಡ್ಬೇಕಾಗ್ತದೆ. ಕೇವಲ ಇಲ್ಲಿ ಕೂಗಾಕಿ ಹೋಗೋದ್ರಿಂದ ಆಗೋದಿಲ್ಲ. ಪ್ರಶ್ನೆ ಮಾಡಬೇಕಾದಂತ ರೈತರು ನೀವಿದನ್ನ ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದೆ. ಯಾವತ್ತು ಉತ್ತರ ಕೊಡ್ಬೇಕು ಅವತ್ತು ಕೊಡ್ಬೇಕಾಗ್ತದ. ಅದನ್ನು ಕೂಡ ನಿಮ್ಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಇವತ್ತು ರಾಜ್ಯದಲ್ಲಿ ಎಸ್ ಎ ಪಿ ಇತ್ತು. ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರ ನೇತೃತ್ವದಲ್ಲಿ ಸ್ಟೇಟ್ ಅಡ್ವೈಸರಿ ಪ್ರೈಸ್ ನಾವು ರಚನೆ ಮಾಡಿದ್ದೀವಿ. ಯಾಕೆ ರಚನೆ ಮಾಡಿದ್ವಿ ಅಂದ್ರೆ ಕೇಂದ್ರ ಸರ್ಕಾರ ಇಡೀ ದೇಶವನ್ನು ಗಮನದಲ್ಲಿ ಇಟ್ಟುಕೊಂಡು ಎಫ್ ಆರ್ ಪಿ ಮಾಡ್ತದ. ಆದ್ರೆ ರಾಜ್ಯ ಸರ್ಕಾರ ಆಯಾ ಕಾರ್ಖಾನೆಗಳಿಗೆ ಅನುಗುಣವಾಗಿ ಯಾವ ಕಾರ್ಖಾನೆ ರಿಕವರಿ ಎಷ್ಟದ ಮತ್ತು ಯಾವ ಕಾರ್ಖಾನೆ ಏನೇನು ಉತ್ಪಾದನೆ ತೆಗಿತದ. ಯಾಕಂದ್ರೆ ಎಲ್ಲಾ ಕಾರ್ಖಾನೆಗಳು ಎಲ್ಲಾ ಉತ್ಪಾದನೆ ತೆಗಿಯಕ್ಕೆ ಆಗೋದಿಲ್ಲ. ಕೋ ಕುಂಡಪ್ಪ ರಮಣ ರಮಣ ಕುಂಡ ಕುಂಡ ಏ ಕೂಡಪ್ಪ, ನೀ ನಮ್ಮವಾಗ ನೀ ಏನ ದಡ್ಡ ಕೂಡ. ನಮ್ಮ ಈ ತರದ ಈ ತರದ ವಿತಂಡವಾದಗಳಿಂದ ನಮ್ಮ ಹೋರಾಟ ಹಿನ್ನಡೆ ಆಗ್ತದ ಅನ್ನುವಂಥದ್ದನ್ನು ತಾವು ಗಮನಿಸ್ಕೋಬೇಕಾಗ್ತದೆ. ನಾನು ರೈತ ಪರವಾಗಿ ಮಾತಾಡ್ತಾ ಇದ್ದೀನಲ್ಲ, ನಿಮ್ಮನ್ನ ದೂರಿಟ್ಟು ನಿಮ್ಮನ್ನ ಮೋಸ ಮಾಡಿ ಹೋಗುವಂಥದ್ದಲ್ಲ. ನಾವು ಬಂದು ಚಳವಳಿಯಲ್ಲಿ ಭಾಗವಹಿಸಿದೀವಿ, ಉಳಿದವ್ರಿಗೆ ಯಾಕಾಗಿಲ್ಲ ಅನ್ನೋಂಥದ್ದು ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಇಲ್ಲಿ. ಆ ಎದೆಗಾರಿಕೆ ಬೇಕಲ್ಲ ಉಳಿದವ್ರಿಗೆ, ಯಾಕಾಗಲಿಲ್ಲ ಯಾರ? ಇದನ್ನು ಪ್ರಶ್ನೆ ಮಾಡ್ಬೇಕಾಗ್ತದ. ಇವತ್ ನಾನ್ ಕೇಳ್ತೀನಿ, ಆಯಾ ಕಾರ್ಖಾನೆಗಳ ರಿಕವರಿ ಬೇರೆ ಬೇರೆ ಅದ. ಒಂದ್ ಕಾರ್ಖಾನೆ ಹತ್ತು ತೋರಿಸಿದ್ರೆ ಇನ್ನೊಂದು ಕಾರ್ಖಾನೆ ಹನ್ನೊಂದು ತೋರಿಸ್ತದ, ಮತ್ತೊಂದು ಕಾರ್ಖಾನೆ ಹನ್ನೆರಡು ತೋರಿಸ್ತದ. ಇಲ್ಲಿ ಕೃಷ್ಣಾ ನದಿ ಬೆಲ್ಟ್ ಹೋದ್ರ ಕಬ್ಬಿನ ರಿಕವರಿ ಸಹಜವಾಗಿ ಅದು ಪ್ರಕೃತಿದತ್ತ ಕೊಡುಗೆ ಅಲ್ಲಿ ಜಾಸ್ತಿ ತೋರಿಸ್ತದ. ಈ ಕಡೆ ನಾವು ಘಟಪ್ರಭಾ ಅಂದ್ರೆ ಒಂದ್ ಸ್ವಲ್ಪ ಕಡಿಮೆ ಆಗ್ತದ, ಮಲಪ್ರಭಾ ನದಿ ಗಂಟು ಹೊಂಟ್ರೆ ಇನ್ನಷ್ಟು ಕಡಿಮೆ ಆಗ್ತದ. ನಾನು ಒಪ್ತೀನಿ, ಯಾಕೆ ಕೇಂದ್ರ ಸರ್ಕಾರ ಎಲ್ಲರಿಗೂ ಒಂದೇ ತರ ಫಿಕ್ಸ್ ಮಾಡೋದಿಲ್ಲ ಅಂತಂದ್ರ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಆಯಾ ಕಾರ್ಖಾನೆಗೆ ಅನುಗುಣವಾಗಿ ರಿಕವರಿ ಹೆಚ್ಚು ಕಡಿಮೆ ಇರ್ತದ ಅನ್ನುವಂತ ಕಾರಣದಿಂದ ನಾವು ಎಲ್ಲಾನು ನಿರ್ಣಯ ತಗೊಳಕ್ ಆಗುವುದಿಲ್ಲ ವೈಜ್ಞಾನಿಕವಾಗಿ ಅನ್ನುವಂಥದ್ದನ್ನು ಕೂಡ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಅದ್ರ ಜೊತೆಗೆ ಬೈ ಪ್ರಾಡಕ್ಟ್ ಕೆಲವರು ಕೋಚೆನದ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ, ಇನ್ನು ಕೆಲವರು ಡಿಸ್ಟಿಲರಿ ಸಾರಾಯಿ ಉತ್ಪಾದನೆ ಮಾಡ್ತಾರೆ ಕೆಲವು ಕಾರ್ಖಾನೆಯವರು, ಇನ್ನು ಕೆಲವು ಕಾರ್ಖಾನೆಯವರು ಇಥನೇಲ್ ಉತ್ಪಾದನೆ ಮಾಡ್ತಾರೆ, ಇನ್ನು ಕೆಲವು ಕಾರ್ಖಾನೆಯವರು ಇದು ಯಾವುದನ್ನೂ ಉತ್ಪಾದನೆ ಮಾಡೋದಿಲ್ಲ. ಅವ್ರಿಗೆ ಈ ದರ ಕೊಡ್ರೆ ಅಂದ್ರೆ ಕುಡಿಯಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಆ ಕಾರ್ಖಾನೆಗಳು ಉತ್ಪಾದನೆ ಮಾಡ್ತಕ್ಕಂಥ ಉಪ ಉತ್ಪಾದನೆ ಆಧಾರ ಮೇಲೆ ಕೂಡ ಇಲ್ಲಿ ರಾಜ್ಯದಲ್ಲಿ ಎಸ್ ಎ ಪಿ ದರ ನಿಗದಿ ಆಗ್ಬೇಕಾಗ್ತದ. ಆ ಎಸ್ ಎ ಪಿ ನ ಯಾಕೆ ಮುಚ್ಚಿದಿರಿ ಅನ್ನುವಂಥದ್ದು ನನ್ನ ಪ್ರಶ್ನೆ ಅದ ಇವತ್ತು. ಆ ಪ್ರಶ್ನೆಗೂ ಕೂಡ ಉತ್ತರ ಕೊಡಬೇಕಾಗ್ತದ ಆಡಳಿತ ಪಕ್ಷ. ಹೀಗಾಗಿ ಇವತ್ತು ನಾನು ವಿನಂತಿ ಮಾಡುವಂತದ್ದು ಏನಂತಂದ್ರ, ನಾವು ಅನೇಕ ವ್ಯವಸ್ಥೆಯಲ್ಲಿ ನಾವು ಸೋತ್ ಹೋಗಿದ್ದೀವಿ. ಎಲ್ಲೆಲ್ಲಿ ನಮ್ಮನ್ನ ಕೊಂದಾರಂತಂದ್ರ ಹಾರ್ವೆಸ್ಟಿಂಗ್ ಹಾರ್ವೆಸ್ಟಿಂಗ್ ಎಲ್ಲ ಕಡೆ ಅಷ್ಟೇ ಬರ್ತದ. ಒಂದೊಂದ್ಸಲ ಹಿಂಗಾಗ್ತದಲ್ಲ, ನಾವ್ ಹಿಂಗೇನ್ರೆ ಹೋರಾಟ ಮಾಡಿ ಲೇಟ್ ಆಗಿ ನಮ್ಮ ಕಾರ್ಖಾನೆಗಳು ಚಾಲೂ ಆದವು ಅಂತಂದ್ರ ಅಲ್ಲಿ ನಮ್ಗೆ ಶೋಷಣೆ ಆಗ್ತದೆ. ಹಾರ್ವೆಸ್ಟಿಂಗ್ ಮಾಡೋಕ್ಕೂ ಕೂಡ ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಡ್ಬೇಕಾಗ್ತದೆ. ಆ ಟ್ರ್ಯಾಕ್ಟರ್ ಟ್ರಾನ್ಸ್ಪೋರ್ಟೇಷನ್ ಮಾಡೋಕ್ಕೂ ಕೂಡ ನಾವು ಎಕ್ಸ್ಟ್ರಾ ಕಾಸ್ಟ್ ಕೊಡ್ಬೇಕಾಗ್ತದೆ. ಆದ್ರೆ ಇಲ್ಲಿ ಕಾರ್ಖಾನೆಗಳು ಒಂದು ಲಿಮಿಟೇಷನ್ ಇದ್ರೂ ಕೂಡ, ಇಷ್ಟ ವ್ಯಾಪ್ತಿಯೊಳಗೆ ನೀವು ಕಬ್ಬು ಖರೀದಿ ಮಾಡ್ಬೇಕನ್ನುವಂತ ನಿಬಂಧನೆ ಇದ್ರು ಕೂಡ ಅದನ್ನು ಓವರ್ಟೇಕ್ ಮಾಡಿ ಬೇರೆ ಕಡೆ ಹೋಗಿ ತಗೊಂಡ್ಬಂದು ಎಂಟ್ನೂರಿಂದ ಒಂದ್ ಸಾವಿರ ರೂಪಾಯಿ ರೈತರ ಉತ್ಪಾದನೆಗಳು ನೀವೇನ್ ಕಟ್ ಮಾಡ್ತಾ ಇದಿರಲ್ಲ, ಇದೆಷ್ಟು ವೈಜ್ಞಾನಿಕ ಅನ್ನುವಂಥದ್ದು ರಾಜ್ಯ ಸರ್ಕಾರ ಉತ್ತರ ಕೊಡ್ಬೇಕಾಗ್ತದೆ ಇವತ್ತು. ಹೀಗಾಗಿ ಎಚ್ ಎನ್ ಟಿ ಒಳಗೆ ಮೋಸ ಇರಬಹುದು. ಇವತ್ತು ರಿಕವರಿ, ಯಾವುದೇ ಕಬ್ಬಿನ ರಿಕವರಿಯನ್ನ ನಾನು ರೈತ ತೆಗೆದಿಲ್ಲ, ಸರ್ಕಾರನೂ ತೆಗೆದಿಲ್ಲ. ಕಾರ್ಖಾನೆ ಮಾಲೀಕರ ರಿಕವರಿ ತೆಗಿತಾರ, ಅವ್ರು ಎಷ್ಟು ರಿಕವರಿ ಹೇಳ್ತಾರ ಅದನ್ನ ನಾವು ಒಪ್ಕೋಬೇಕಾಗ್ತದೆ. ಒಂದು ಕಾಲಕ್ಕ ಸಂಕೇಶ್ವರದಂತ ಸಕ್ಕರೆ ಕಾರ್ಖಾನೆಗಳು, ಒಂದು ಕಾಲಕ್ಕ ಎಂ ಕೆ ಹುಬ್ಬಳ್ಳಿ ಅಂತ ಸಕ್ಕರೆ ಕಾರ್ಖಾನೆಗಳು, ಬಾಬಾಗೌಡರು ಪಾಟೀಲ್ ನೇತೃತ್ವದಲ್ಲಿ M K Hubballi sugar factory ಇತ್ತು ಅವತ್ತು ಅನ್ನೋದು ನಾನು ನೆನಪು ಮಾಡ್ತೀನಿ. ಅವತ್ತು ಹಗ್ಗದ ಕಾಲದೊಳಗೆ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕಂದ್ರೆ ಸತ್ತು ಹೋಗ್ತಿದ್ದು ಕಾರ್ಖಾನೆಗಳು. ಅವತ್ತು ಸಾವಿರ ರೂಪಾಯಿ ಕೊಟ್ಟರು ಬಾಬಾಗೌಡ ಪಾಟೀಲ್ ನೇತೃತ್ವದೊಳಗೆ. ರುದ್ರಪ್ಪ ಮೊಕಾಶಿ ಅವರ ಅಧ್ಯಕ್ಷರಿದ್ರು, ನೇತೃತ್ವದ ಬಾಬಾಗೌಡರದ್ದೇ ಇತ್ತು ಅವತ್ತು. ನಾನು ಕೂಡ ರೈತ ಚಳವಳಿಯೊಳಗ ಪ್ರತ್ಯಕ್ಷ ಭಾಗ ಆಗಿಲ್ಲ ಅಂದ್ರೂ ನಿಮಗ ಬೆಂಬಲವಾಗಿ ಅವತ್ತಿನ ಕೂಡ ನಾನು ನಿಂತಿದ್ದೇನೆ. ಹೀಗಾಗಿ ಎಂ ಕೆ ಹುಬ್ಬಳ್ಳಿ, ಸಂಕೇಶ್ವರ ಅಂತ ಕಾರ್ಖಾನೆಗಳು ಅವತ್ತು ಶೇಕಡ ಹದಿನಾರರಷ್ಟು ಹದಿನಾಲ್ಕರಷ್ಟು ರಿಕವರಿ ತೋರಿಸಿದ್ರ ಇವತ್ತು ಯಾಕೆ ಹನ್ನೊಂದಕ್ಕೆ ಬಂದು ನಿಂತಿರಿ ಅನ್ನುವಂಥದ್ದು ನನ್ನ ಪ್ರಶ್ನೆ ಅದ. ಎಲ್ಲಿ ಮೋಸ ಆಗ್ತಾ ಇದೆ ಹಂಗಾರ? ಸರ್ಕಾರ ತೆಗಿಬೇಕಲ್ಲ ರಿಕವರಿ. ಯಾವುದೇ ಕಾರ್ಖಾನೆ ಎದುರುಗಡೆ ಒಂದ್ ಲ್ಯಾಬೊರೇಟರಿ ಮಾಡ್ಲಿಕ್ಕೆ ಏನ್ ಬಹಳ ದೊಡ್ಡ ಖರ್ಚಿಲ್ಲ. ಒಂದ್ ಲ್ಯಾಬೊರೇಟರಿ ಮಾಡ್ರಿ, ಸರ್ಕಾರದಿಂದ ರಿಕವರಿ ತೆಗೆಯುವಂತ ವ್ಯವಸ್ಥೆ ಮಾಡಿಕೊಡ್ರಿ. ನಮ್ಮ ರೈತರು ತಮ್ಮ ತಮ್ಮ ಕಬ್ಬನ್ನ ಅಲ್ಲಿ ರಿಕವರಿ ತೆಗೆದು ನನ್ನ ಕಬ್ಬು ಇಷ್ಟು ರಿಕವರಿ ಬರ್ತೈತೆ ಅಂತ ಹೇಳಿ ಅವ್ರು. ಕೇವಲ ರಿಕವರಿ ಅಷ್ಟೇ ಅಲ್ಲ, ಇವತ್ತು ಕಾರ್ಖಾನೆ ಎದುರುಗಡೆ ವೇ ಬ್ರಿಡ್ಜ್ ಹಾಕೋದ್ರ ಮುಖಾಂತರ ಎ ಪಿ ಎಂ ಸಿಗೆ ಏನ್ ಕೆಲಸ ಇಲ್ಲ. ಎ ಪಿ ಎಂ ಸಿ ಆಗಿ ರೈತರು ವಿಶ್ವಾಸ ಕಳ್ಕೊಂಡು ಇವತ್ತು ಬಹಳ ದೊಡ್ಡ ಪ್ರಮಾಣ ವ್ಯಾಪಾರ ಆಗ್ತಾ ಇಲ್ಲ. ಅಲ್ಲಿರುವಂತ ಎಲ್ಲ ಸಿಬ್ಬಂದಿ ಖಾಲಿ ಕುಂತಾರೆ. ಹೀಗಾಗಿ ಅಲ್ಲಿರುವಂತ ಸಿಬ್ಬಂದಿಗೆ ಆ ಕಾರ್ಖಾನೆ ಎದುರುಗಡೆ ವೇ ಬ್ರಿಡ್ಜ್ ನಿರ್ಮಾಣ ಮಾಡಿ ಅಲ್ಲಿ ಸರಿಯಾದ ತೂಕ ಆಗುವಂತೆ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸಬೇಕಾಗ್ತದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿ ತೂಕದಲ್ಲಿ ಮೋಸ, ರಿಕವರಿಯಲ್ಲಿ ಮೋಸ, ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟ್ ನಲ್ಲಿ ಮೋಸ, ಮತ್ತು ನಮ್ಮ ಕಬ್ಬನ್ನ ಯಾವಾಗ ಒಯ್ಬೇಕು ಅವಾಗ ಒಯ್ಯಂಗಿಲ್ಲ, ಲೇಟ್ ಆಗ್ತಾವ, ನೀರ್ ಹಸು ಬಂದ್ ಮಾಡ್ರಿ ಅಂತ ಹೇಳ್ತಾರೆ. ನಮ್ಮ ರೈತರು ಕೂಡ ನಮಗೂ ವೈಯಕ್ತಿಕವಾಗಿ ಏನ್ ತೊಂದರೆ ಆಗ್ತದಂದ್ರ, ನೆಲ ಹಸಿ ಇದ್ದಲ್ಲಿ ನಾವೇನಾದ್ರೂ ಅಲ್ಲಿ ಗಾಡಿ ಹಾಕಿದ್ವು ಅಂದ್ರೆ ಗಾಡಿ ಸಿಕ್ಕೊಂಡ್ ಬೀಳ್ತಾವ. ಹಿಂಗಾಗಿ ನಾವು ನೀರ್ ಹಸಿದು ಬಿಡ್ತೀವಿ. ನೀರ್ ಹಸಿದು ಬಿಟ್ಟಾಗೂ ಕೂಡ ನಮ್ಮ ಕಬ್ಬು ತೂಕ ಕಳ್ಕೊತದ, ಸಕ್ಕರೆ ಪ್ರಮಾಣ ಹೆಚ್ಚಾಗ್ತದ. ಅಂತ ಕಬ್ಬಿಗೂ ಅದ ರಿಕವರಿ ತೋರಿಸ್ತೀರಿ, ಇದು ಯಾವ ನ್ಯಾಯ? ನೀವು ಆ ತೂಕ ಕಳ್ಕೊಂಡಂತ ಕಬ್ಬಿಗೆ ರಿಕವರಿ ಹೆಚ್ಚಾಗಬೇಕಲ್ಲ ಕನಿಷ್ಠ ಪ್ರಮಾಣ, ಅದನ್ನು ತೋರಿಸುದಿಲ್ಲ. ಈ ರೀತಿ ರೈತರ ಶೋಷಣೆ ನಡೆದಿರುವಂತದ್ದದ. ಆದ್ರೆ ಯಾವಾಗ ಯಾವಾಗ ನಾವು ರೈತರು ಸಂಘಟಿತರಾಗಿ ಎದ್ದು ನಿಂತೀವಿ, ನಾವು ಹತ್ತು ಬೇಡಿಕೆಗಳನ್ನ ಇಟ್ಟಾಗ ಒಂದ್ ಎರಡು ಮೂರು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವಂತ ಪ್ರಾಮಾಣಿಕ ಪ್ರಯತ್ನ ಆಗ್ಯದ ಬಹಳಷ್ಟು ಸಲ. ಇವತ್ತು ಕೂಡ ರೈತ ಸಂಘಟನೆ ನೇತೃತ್ವದಲ್ಲಿ ಏನು ಹೋರಾಟ ನಡೆದದ, ಬಹುಶಃ ಕಳೆದ ಆರು ದಿನಗಳಿಂದ ಒಂದು ಹೋರಾಟ ಮಾಡಿದ್ರು ಕೂಡ ಸರ್ಕಾರ ಈ ಕಡೆ ಗಮನ ಹರಿಸಲಿಲ್ಲ. ಇಲ್ಲಿ ಸಾಕಷ್ಟು ನೀವು ಬೈದ್ರೆ ಅವ್ರನ್ನ, ಅವ್ರಿಗೆ ಹೋಗಿ ಮುಟ್ಲಿಲ್ಲ. ನಮ್ಮೆಲ್ಲ ಮಾಧ್ಯಮದ ಸ್ನೇಹಿತರು ಬಂದಿದ್ರಿಂದ ನಿನ್ನೆಯಿಂದ ಸರ್ಕಾರಕ್ಕೆ ಬೆಂಕಿ ಎತ್ಬಿಟ್ಟದ, ಈ ಹೋರಾಟ ಎಲ್ಲೋ ಹೋಗ್ತದ ಅನ್ನುವಂಥದ್ದು ಬಂದದ. ನಮ್ಮ ರಾಜ್ಯದ ಅಧ್ಯಕ್ಷರು ಅವರು ಬಂದಿದ್ರು. ನಾನು ಅಂತ ಕುಂತು ನಾನು ರೈತರಿಗೆ ಧೈರ್ಯ ತುಂಬ್ತೇನೆ ಅಂತೇಳಿ ಶಶಿಕಾಂತ್ ಗುರೂಜಿ ಒಂದ್ ಮಾತನ್ನ ಹೇಳಿದ್ರು, ವಿಡಿಯೋ ನೋಡಿದ್ರು ನಾನು ಬೆಂಗಳೂರಾಗಿದ್ದಾಗ. ಯಾವುದೇ ರಾಜಕಾರಣಿ ನಮ್ ಸಭೆ ವೇದಿಕೆ ಹತ್ತುದಾದ್ರ ಸಾಂಕೇತಿಕವಾಗಿ ಹತ್ಬೇಡ್ರಿ, ನೀವು ಬಂದ್ ನಮ್ ಜೋಡಿ ಕುಂದ್ರಬೇಕನ್ನುವಂತ ಕರೆಯನ್ನು ಅವ್ರು ಕೊಟ್ಟರು. ನಾನು ಬೆಂಗಳೂರಿನ ಮಾತಾಡಿ ನಾನು ಹೇಳಿದೆ, ನಾನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾಗಿ ಅವರು ಬರುವುದಿಲ್ಲ, ನಾನೊಬ್ಬ ಬಿಜೆಪಿ ಎಂ ಪಿ ಆಗಿ ನಾನು ಬರುವುದಿಲ್ಲ, ನಾನು ಕೂಡ ಒಬ್ಬ ರೈತನ ಮಗ ಅದೇನೆ. ನಿಮ್ಮ ಹೋರಾಟ ಯಶಸ್ವಿ ಆಗ್ಬೇಕು, ನಿಮಗೆ ಶಕ್ತಿ ತುಂಬಬೇಕಂತ ನಾವು ಬರತ್ತೀವಿ, ನಿಮಗೆ ಇಷ್ಟ ಇದ್ರೆ ನಾವು ಬರ್ತೀವಿ, ಇಲ್ಲ ಅಂದ್ರೆ ನಿಮ್ಮ ಹೋರಾಟ ಮುಂದುವರ್ಸ್ರಿ, ನಾವು ಎಲ್ಲಿ ಇದ್ದಲ್ಲೇ ನಾವು ನೀವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಅವಾಗ ಅವ್ರು ಹೇಳಿದ್ರು, ಬರ್ರಿ ನೀವು ಭಾಗವಹಿಸ್ರಿ, ಆದ್ರೆ ಈ ಕಷ್ಟ ಏನ್ ನಿಮ್ಗೆ ಅರಿವಾಗ್ಬೇಕಂತ ಹೇಳಿದ್ರು. ಹೀಗಾಗಿ ಸನ್ಮಾನ್ಯ ರಾಜ್ಯದ ಅಧ್ಯಕ್ಷರು ಸ್ಪಾಟ್ ನಲ್ಲಿ ದಿಶೆ ಅಂತ ಒಂದು, ಇಲ್ಲ ನಾನು ಹೋಗುದಿಲ್ಲ, ರೈತರ ಜೊತೆ ರಾತ್ರಿ ಎಲ್ಲ ಮಲಗ್ತೇನೆ ಅಂತ ಹೇಳಿ ಬೆಳಗಿನ ಐದು ಗಂಟೆ ಒಳಗೆ ನಾವು ಮಲಿಗೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ನಾವು ಸ್ನಾನ ಮಾಡಿ ಬರ್ಲಿಕ್ಕೆ ಹೋಗಿದ್ವಿ. ಆಮೇಲೆ ಹೇಳಿದ್ರು, ಇಲ್ಲ ನೀವು ಹನ್ನೆರಡು ಗಂಟೆಗೆ ಬರ್ರಿ ಅಂತ ಹೇಳಿ. ಇವತ್ತು ಅವ್ರು ಹುಟ್ಟಿದ ಹಬ್ಬ ಇರೋದ್ರಿಂದ ನಾವು ಒಂದು ತೀರ್ಮಾನ ತಗೊಂಡ್ಬಿಟ್ಟಿವಿ ನಿನ್ನೆನ, ಯಾವುದೇ ಹಾರ ಸನ್ಮಾನ ಏನೂ ಇಲ್ಲ, ಸಿಹಿ ಹಂಚುವಂತದ್ದು ಏನೂ ಇಲ್ಲ. ನಮ್ಮ.